ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತೇ yogini ekadashi ತುಂಬ ವಿಶೇಷ ಯೋಗದಲ್ಲಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ಇವತ್ತು ಸಂಜೆ ನೀವು ಪೂಜೆ ಮಾಡೋ ಟೈಮಲ್ಲಿ, ಅಂದರೆ ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಯಾವ ವಸ್ತುವನ್ನು ಹಾಕಿ ನೀವು ದೀಪ ಹಚ್ಚಬೇಕು, ನಂತರ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನೀವು ಈ ದಿನ ಜನಕ್ಕೆ ಚರ್ಮ ಕಾಯಿಲೆ ಇರುತ್ತೆ, ಹಾಗೆಯೇ ನಾನಾ ಥರದ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಅಂಥವರು ತಪ್ಪದೇ ಈ ದಿನ ನೀವು ಈ ವಸ್ತುಗಳನ್ನು ತಗೊಂಬಂದು ಸಂಕಲ್ಪ ಮಾಡಿ ನೀವು ದೇವ್ರ ಮನೇಲಿ ಇಡಬೇಕಾಗತ್ತೆ. ನಂತರ ನಾಳೆ ದ್ವಾದಶಿ ದಿನ ನೀವು ಪುರೋಹಿತರಿಗಾಗಲಿ ಅಥವಾ ಬ್ರಾಹ್ಮಣರಿಗಾಗಲಿ ನೀವು ಅರ್ಚಕರಿಗಾಗಲಿ ನೀವು ಈ ವಸ್ತುಗಳನ್ನು ದಾನ ಕೊಡೋದ್ರಿಂದ ರೋಗ ಮುಕ್ತರಾಗ್ತೀರಾ. ಎಷ್ಟೋ ದಿನದಿಂದ ರೋಗದಿಂದ ಬಳಲ್ತಾ ಇರೋರು ಕೂಡ ಈ ದಿನ ದಾನವನ್ನು ಕೊಡೋದ್ರಿಂದ ಅದರಿಂದ ನೀವು ಪಾರಾಗ್ತೀರಾ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಯಾವಾಗಲೂ ತುಂಬಾ ದುಃಖದಲ್ಲಿ ಇರೋರಾಗಲಿ ಅಥವಾ ಮಾನಸಿಕ ತೊಂದರೆಗಳನ್ನು ಅನುಭವಿಸ್ತಾ ಇರೋರು ಅಥವಾ ಹಿಡಿದಂಥ ಕೆಲಸಗಳು ಪೂರ್ಣ ಆಗ್ತಾ ಇಲ್ಲ ಅನ್ನೋರಾಗಲಿ ಅಥವಾ ಸದಾ ಮನೆಯಲ್ಲಿ ಯಾವಾಗಲೂ ಅನಾರೋಗ್ಯ ಹೆಚ್ಚಾಗಿರುತ್ತೆ ಅನ್ನೋರು ಕೂಡ ತಿಲದಾನವನ್ನು ಕೊಡ್ಬೋದು. ಅಂದರೆ ಬಿಳಿ ಎಳ್ಳನ್ನು ಇವತ್ತು ನೀವು ಮನೆಗೆ ತೊಗೊಂಬಂದು ನೀವು ಸಂಕಲ್ಪ ಮಾಡಿಕೊಂಡು ಮನೇಲಿಟ್ಟು ನಂತರ ನಾಳೆ ದಿನ ನೀವು ಒಂದು ಅಡಿಕೆ ಬಟ್ಲು ಬರುತ್ತಲ್ಲ, ಅದರಲ್ಲಿ ನೀವು ಈ ಎಳ್ಳನ್ನು ಹಾಕಿ ನೀವು ಪಾಕೆಟ್ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಹಾಗೆ ನೀವು ಎಳ್ಳನ್ನು ಹಾಕಿ ಅದ್ರ ಜೊತೆ ನೀವು ತಾಂಬೂಲವನ್ನು ಇಟ್ಟು ನೀವು ದಾನವನ್ನು ಕೊಟ್ಟು ಅವರಿಗೆ ನಮಸ್ಕಾರ ಮಾಡಬೇಕಾಗತ್ತೆ. ಬ್ರಾಹ್ಮಣರಿಗಾದರೂ ಕೊಡ್ಬೋದು, ಇಲ್ಲಾಂದರೆ ಪುರೋಹಿತರಿಗೆ ಪೂಜಾರಿಗಳಿಗೂ ಕೂಡ ಕೊಡಬಹುದು. ಎರಡನೇ ದಾನ ಯಾವುದಕ್ಕೋಸ್ಕರ ಕೊಡ್ಬೋದು ಅನ್ನೋದಾದರೆ, ಮನೆಯಲ್ಲಿ ತುಂಬಾ ಸಾಲಗಳ ಜಾಸ್ತಿ ಆಗಿದೆ, ಏನೇ ಮಾಡಿದ್ರು ಸಾಲ ತೀರ್ಸೋಕೆ ಆಗ್ತಾನೆ ಇಲ್ಲ, ಬಡ್ಡಿ ಮೇಲೆ ಬಡ್ಡಿ ಜಾಸ್ತಿ ಆಗ್ತಾ ಇದೆ ಅನ್ನೋರು ನೀವು ಇನ್ನು ಮಕ್ಕಳು ಆರೋಗ್ಯ ತುಂಬಾ ಹದಗೆಡ್ತಾ ಇದೆ, ಮನೆಯಲ್ಲಿ ತುಂಬ ರೋಗ ಪೀಡಿತರಾಗ್ತಾ ಇದ್ದಾರೆ ಅನ್ನೋರು ಕೂಡ ನಾಳೆ ದಿನ ನೀವು ಯಾವ ವಸ್ತುವನ್ನು ದಾನ ಕೊಡಬೇಕು ಅನ್ನೋದಾದರೆ ಬೆಲ್ಲ ಮತ್ತು ತುಪ್ಪವನ್ನು ದಾನ ಕೊಡಬೇಕಾಗತ್ತೆ. ಅಂದರೆ ಇವತ್ತೇ ನೀವು ಬೆಲ್ಲ ಮತ್ತು ತುಪ್ಪವನ್ನು ತೊಗೊಂಬಂದು ಸಂಕಲ್ಪ ಮಾಡಿ ಮನೇಲಿ ಇಡಬೇಕು, ಅವ್ರ ದೇವ್ರ ಮನೇಲಿ ಇಟ್ಟು ನೀವು ನಾಳೆ ದಿನ ದಾನ ಕೊಡ್ಬೋದು. ಎಷ್ಟು ದಾನ ಕೊಡಬೇಕು ಅನ್ನೋದಾದರೆ ನಿಮ್ಮ ಶಕ್ತಾನುಸಾರ ಸ್ನೇಹಿತರೆ, ಅರ್ಧ ಕೆ ಜಿ, ಕಾಲು ಕೆ ಜಿ, ಒಂದು ಕೆ ಜಿ ಎಷ್ಟು ಆಗುತ್ತೋ ಅಷ್ಟು ನೀವು ದಾನ ಕೊಡ್ಬೋದು. ಅಥವಾ ಒಂದು ಉಂಡೆ ಬೆಲ್ಲವ ಮತ್ತು ಒಂದು ಚಿಕ್ಕ ಪಾಕೆಟ್ ನೀವು ತುಪ್ಪವನ್ನು ತೊಗೊಂಬಂದು ಸಂಕಲ್ಪ ಮಾಡಿಕೊಂಡು ನೀವು ದೇವ್ರ ಮನೇಲಿ ಇಟ್ಟು ನಾಳೆ ತಾಂಬೂಲ ಸಮೇತವಾಗಿ ನೀವು ದಕ್ಷಿಣೆ ಇಟ್ಟು ಅದರಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಈ ರೀತಿಯಾಗಿ ದಕ್ಷಿಣೆ ದಕ್ಷಿಣೆ ತಾಂಬೂಲ ಸಮೇತವಾಗಿ ನೀವು ಲಕ್ಷ್ಮೀ ದೇವಸ್ಥಾನ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಥವಾ ವಿಷ್ಣು ದೇವಸ್ಥಾನಕ್ಕೂ ಕೂಡ ಕೊಡಬಹುದು. ಇನ್ನು ಮನೆಯಲ್ಲಿ ಶಾಂತಿ ನೆಮ್ಮದಿ ಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ತುಂಬ ಚೆನ್ನಾಗಿ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇರಬೇಕು ಅಂದರೆ ನಾವು ಯಾವ ವಸ್ತುಗಳನ್ನು ದಾನ ಕೊಡ್ಬೋದು ಅನ್ನೋದಾದರೆ ಧಾನ್ಯಗಳನ್ನು ದಾನ ಕೊಡ್ಬೋದು. ಧಾನ್ಯಗಳು ಅಂತಂದರೆ ಅಕ್ಕಿ, ಬೇಳೆ, ಬೆಲ್ಲ, ಹೆಸರುಕಾಳು, ಉದ್ದಿನಕಾಳು ಎಲ್ಲವೂ ನಮಗೆ ಧಾನ್ಯಗಳು ಅಂತಲೇ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಎಷ್ಟಾಗುತ್ತೋ ಅಷ್ಟು ಧಾನ್ಯಗಳನ್ನು ನೀವು ತೊಗೊಂಬಂದು ಮನೇಲಿಟ್ಟು ಸಂಕಲ್ಪ ಮಾಡಿಕೊಂಡು ನೀವು ನಾಳೆ ದಿನ ನೀವು ದೇವಸ್ಥಾನಕ್ಕೆ ಹಾಕ್ಬೋದು ಅಥವಾ ಪುರೋಹಿತರಿಗೆ ದಾನವಾಗಿ ನೀವು ದಕ್ಷಿಣೆ ತಾಂಬೂಲದ ಸಮೇತವಾಗಿ ನೀವು ಕೊಟ್ಟು ಅವರಿಗೆ ನಮಸ್ಕಾರ ಹಾಕಬೇಕಾಗತ್ತೆ. ಮನೆಯಲ್ಲಿ ಸಂಬಂಧಗಳೇ ಸರಿಯಾಗಿಲ್ಲ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮನೆಯಲ್ಲಿ ತುಂಬಾ ಜಗಳಗಳು ಜಾಸ್ತಿ ಆಗ್ತಾ ಇದೆ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಪ್ರತಿದಿನ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯ ಜಗಳಗಳು ಆಗ್ತಾನೇ ಇರುತ್ತೆ ಅನ್ನೋರು ಕೂಡ ಎಲ್ಲ ಸಕ್ಕರೆಯನ್ನು, ಅಂದರೆ ಕೆಂಪು ಕಲ್ ಸಕ್ಕರೆ ಬರುತ್ತೆ, ಬಿಳಿ ಕಲ್ ಸಕ್ಕರೆ ಬರುತ್ತೆ, ನಿಮ್ಗೆ ಯಾವ ಕಲ್ ಸಕ್ಕರೆ ಸಿಗುತ್ತೋ ಆ ಕಲ್ ಸಕ್ಕರೆಯನ್ನು ಮನೆಗೆ ತೊಗೊಂಬಂದು ನೀವು ಸಂಕಲ್ಪ ಮಾಡಿಕೊಂಡು ನೀವು ದಾನವನ್ನು ಕೊಡಬೇಕಾಗತ್ತೆ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅಂತ ನೀವು ಹೇಳ್ಕೊಂಡು ದೇವರಿಗೆ ಅಂತಂದರೆ ನಾನು ದೇವಸ್ಥಾನಕ್ಕೆ ಕಲ್ ಸಕ್ಕರೆ ಕೊಡ್ತಾ ಇದ್ದೀನಿ, ನಮ್ಮ ಮನೇಲಿ ಎಲ್ಲರೂ ಸುಖವಾಗಿರಬೇಕು ಅಂತ ನೀವು ಹೇಳ್ಕೊಂಡು ದೇವಸ್ಥಾನಕ್ಕೆ ದಾನವನ್ನು ಕೊಡ್ಬೋದು. ಯಾವ ದೇವಸ್ಥಾನ ನಿಮ್ಮ ಮನೆ ಹತ್ರ ಇರುತ್ತೆ ನೋಡಿ, ಆ ದೇವಸ್ಥಾನಕ್ಕೆ ತೊಗೊಂಡೋಗಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನವನ್ನು ಕೊಡಿ. ಚಿಕ್ಕ ಮಕ್ಕಳಿರೋರು ಅವಾಗವಾಗ ಅವರ ಆರೋಗ್ಯ ಹಾಳಾಗ್ತಾ ಇರುತ್ತೆ. ಇನ್ನು ಮಕ್ಕಳ ಆರೋಗ್ಯ ಚೆನ್ನಾಗಿರಬೇಕು, ಮಕ್ಕಳು ಚೆನ್ನಾಗಿರಬೇಕು ಅನ್ನೋರು ನಾಳೆ ದಿನ ನೀವು ಸಂಕಲ್ಪ ಮಾಡಿಕೊಂಡು ಹಾಲನ್ನು, ಅಂದರೆ ಇವತ್ತೊಂದು ಪಾಕೆಟ್ ಹಾಲನ್ನು ತೊಗೊಂಬಂದು ಸಂಕಲ್ಪ ಮಾಡಿಕೊಂಡು ಒಂದು ಐದು ನಿಮಿಷ ದೇವ್ರ ಮನೇಲಿಟ್ಟು ನಂತರ ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ನಂತರ ನೀವು ಹಾಲನ್ನು ನಾಳೆ ತೊಗೊಂಡೋಗಿ ನೀವು ದೇವಸ್ಥಾನಕ್ಕೆ, ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇರುತ್ತೋ ಅವರಿಗಾಗಲಿ ಅಥವಾ ಪುರೋಹಿತರಿಗಾಗಲಿ ನೀವು ಅದನ್ನು ತಾಂಬೂಲ ಸಮೇತ ದಕ್ಷಿಣೆ ಇಟ್ಟು ದಾನವಾಗಿ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಇವತ್ತು ನೀವು ಈ ವಸ್ತುಗಳನ್ನು ತಗೊಂಬಂದು ಸಂಕಲ್ಪ ಮಾಡಿಕೊಂಡು ನೀವು ನಿಮ್ಮ ದೇವರ ಮನೇಲಿ ಇಟ್ಟು ನಾಳೆ ನೀವು ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ನಾಳೆ ದಿನ ನೀವು ದಾನವನ್ನು ಕೊಡಬೇಕಾಗತ್ತೆ. ಮತ್ತೆ ನೀವು ಕ್ವಶನ್ ಕೇಳಬೇಡಿ, ಯಾವತ್ತು ತೊಗೊಂಬರ್ಬೇಕು, ಯಾವತ್ತು ದಾನ ಕೊಡಬೇಕು ಅಂತ ಕೇಳಬೇಡಿ. ಇವತ್ತು ತೊಗೊಂಬಂದು ದೇವರ ಮನೇಲಿಟ್ಟು ನಾಳೆ ದಾನ ಕೊಡಬೇಕಾಗತ್ತೆ. ದೇವಸ್ಥಾನಕ್ಕೂ ಕೊಡ್ಬೋದು, ಬ್ರಾಹ್ಮಣರಿಗೆ ಕೊಡ್ಬೋದು, ಯಾವುದಾದ್ರೂ ನಿರ್ಗತಿಕರಿಗೂ ಕೂಡ ದಾನ ಕೊಡ್ಬೋದು. ಯಾರಿಗೆ ಅವಶ್ಯಕತೆ ಇರುತ್ತೆ ನೋಡಿ ಅವರಿಗೂ ಕೂಡ ದಾನ ಕೊಡ್ಬೋದು. ಇವತ್ತೇ yogini ekadashi. ಯಾರೆಲ್ಲ ಉಪವಾಸ ಇರೋಕ್ಕಾಗತ್ತೆ ಎಲ್ಲರೂ ಈ ದಿನ ಉಪವಾಸವಿದ್ದು ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಯಾವ ವಸ್ತುವನ್ನು ನಾವು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಸಂಜೆ ನೀವು ಪೂಜೆ ಮಾಡೋ ಸಮಯದಲ್ಲಿ, ಅಂದರೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಒಂದು ಮಣ್ಣಿನ ಅಣತೆಯನ್ನು ತಗೊಳ್ಳಿ. ಅದರಲ್ಲಿ ಶುದ್ಧವಾದ ತುಪ್ಪವನ್ನು ಹಾಕಿ, ಸ್ವಲ್ಪ ತುಪ್ಪ ಹಾಕಿ ಅದ್ರ ಜೊತೆ ನೀವು ಆರು ಕರ್ಪೂರ, ಮನೆಯಲ್ಲಿ ನೀವು ದೇವ್ರ ಮನೆಯಲ್ಲಿ ಕರ್ಪೂರನ ನಾವು ಯೂಸ್ ಮಾಡ್ತೀರಲ್ಲ ಅದೇ ಸೇಮ್ ಕರ್ಪೂರವನ್ನು ನೀವು ಒಂದೊಂದೇ ಕರ್ಪೂರವನ್ನು ಕೈಯಲ್ಲಿ ತಗೊಂಡು ನೀವು ಈ ಮಂತ್ರವನ್ನು ಹೇಳ್ತಾ ನೀವು ಆ ಏನು ಹಣತೆ ಇರುತ್ತಲ್ಲ ತುಪ್ಪದಲ್ಲಿ ಅದರಲ್ಲಿ ಹಾಕಬೇಕಾಗತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಒಂದೊಂದನ್ನೇ ಒಂದು ಕರ್ಪೂರ ತಗೊಳ್ಳೋದು, ಕೈಯಲ್ಲಿ ಇಟ್ಕೊಳ್ಳೋದು, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅನ್ನೋದು ಆ ತುಪ್ಪದಲ್ಲಿ ಹಾಕೋದು. ಈ ರೀತಿಯಾಗಿ ಆರು ಕರ್ಪೂರಗಳನ್ನು ತಗೊಂಡು ನೀವು ತುಪ್ಪದಲ್ಲಿ ಹಾಕಿ ಅದನ್ನು ದೇವ್ರ ಮನೇಲಿ ನೀವು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ವಿಷ್ಣು ಸಮೇತವಾಗಿ ಶಾಶ್ವತವಾಗಿ ನೆಲೆಯೂರ್ತಾರೆ. ನಿಮ್ಮ ಕಷ್ಟಗಳು ಏನಿದೆ ನೋಡಿ, ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಈ ದಿನ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳೋದಾಗಲಿ, ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಳೋದಾಗಲಿ, ವಿಷ್ಣು ಜೊತೆ ಲಕ್ಷ್ಮಿಯನ್ನು ನೆನೆದು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ದಿನ ನೀವು ಏಕಾದಶಿಯನ್ನು ಮಿಸ್ ಮಾಡದೆ ಎಲ್ಲರೂ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ತುಂಬ ವಿಶೇಷ ಯೋಗದಲ್ಲಿ ಬಂದಿರುವಂಥ ಈ ಏಕಾದಶಿ ದಿನ ತಪ್ಪದೆ ಎಲ್ಲರೂ ಉಪವಾಸವಿದ್ದು ಪೂಜೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ಅನ್ನೋದು ಸರಿ ಹೋಗ್ತಾ ಹೋಗುತ್ತೆ. ಎಷ್ಟೋ ಜನಕ್ಕೆ ಚರ್ಮ ವ್ಯಾಧಿ ಇರೋರಾಗಲಿ ಅಥವಾ ಯಾವುದೇ ಒಂದು ದೀರ್ಘ ಕಾಯಿಲೆಯಿಂದ ಬಳಲ್ತಾ ಇರೋರು ಕೂಡ ಈ ಯೋಗಿನಿ ಏಕಾದಶಿಯ ದಿನ ಉಪವಾಸವಿದ್ದು ಪೂಜೆ ಮಾಡ್ಕೊಳ್ಳೋದ್ರಿಂದ ಆಗಲಿ, ಅಥವಾ ದಾನಗಳನ್ನು ಕೊಡೋದ್ರಿಂದ ಆಗಲಿ, ಅಥವಾ ನೀವು ಸಂಕಲ್ಪ ಸಮೇತವಾಗಿ ನೀವು ದಾನವನ್ನು ಕೊಡೋದ್ರಿಂದ ನಿಮಗೆಲ್ಲವೂ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ದಿನ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.